ಇನ್ನು ಪೌರತ್ವ ತಿದ್ದುಪಡಿ ಮಸೂದೆ ಅಂಗೀಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿದ್ದುಪಡಿ ಮಸೂದೆ ತಂದಿರೋದು ಸರಿಯಾಗಿದೆ ಅಂತ udupi ಯಲ್ಲಿ Vishveshatirtha Swamiji ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಸರಿಯಾದ ನಿರ್ಧಾರ ಅಂತ ಈ ಮಸೂದೆ ಪರವಾಗಿ ಬ್ಯಾಟ್ ಅನ್ನ ಬೀಸಿದ್ದಾರೆ Vishveshatirtha Swamiji. ತಿದ್ದುಪಡಿ ಮಸೂದೆ ತಂದಿರೋದು ಸರಿಯಾಗಿದೆ ಅಂತ udupi ಯಲ್ಲಿ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಾಂಗ್ಲಾದೇಶದಿಂದ ಬಂದಂತ ಹಿಂದೂಗಳು ಹಾಗಾದ್ರೆ ಎಲ್ಲಿಗೆ ಹೋಗ್ಬೇಕು? ಇಲ್ಲಿಯೂ ಇಲ್ಲ ಅಲ್ಲಿಯೂ ಇಲ್ಲ, ಅನಾಥರಾಗಿ ಬಿಡೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಮುಸಲ್ಮಾನರಾಗಿದ್ರೆ ಸಾಕಷ್ಟು ಅವಕಾಶಗಳು ಮುಸ್ಲಿಮರಿಗೆ ಇದೆ ಅನ್ನೋ ಮಾತನ್ನು ಕೂಡ ಪೇಜಾವರ ಶ್ರೀಗಳು ಹೇಳಿದ್ದಾರೆ. ಮಾನವೀಯ ದೃಷ್ಟಿಯಿಂದ ಈ ವಿಚಾರವನ್ನ ನೋಡ್ಬೇಕಾಗತ್ ನಾವು. ಹಿಂದೂಗಳಿಗೂ ನೋವಿಲ್ಲ, ಮುಸಲ್ಮಾನರಿಗೂ ಕೂಡ ನೋವಿಲ್ಲ. ನಮ್ಮ ದೇಶದಲ್ಲಿರುವಂತಹ ಮುಸಲ್ಮಾನರಿಗೆ ಏನು ಅನ್ಯಾಯ ಆಗೋದಿಲ್ಲ ಅನ್ನೋ ಭರವಸೆಯನ್ನ ಇಲ್ಲಿ ಸ್ವಾಮೀಜಿಗಳು ಕೊಟ್ಟಿದ್ದಾರೆ. ನಿರಾಶ್ರಿತ ಹಿಂದೂಗಳಿಗೆ ಸ್ಥಳ ದೊರೆತಂತಾಗತ್ತೆ. ಸೊ ಇಲ್ಲಿನ ನಿರಾಶ್ರಿತರು ಅವರ ರಾಷ್ಟ್ರಗಳಿಗೆ ಹೋಗಬಹುದಲ್ವಾ ಅಂತ ನಿರಾಶ್ರಿತ ಮುಸ್ಲಿಮರಿಗೆ ಮುಸ್ಲಿಂ ರಾಷ್ಟ್ರಗಳಿವೆ, ಪಾಕಿಸ್ತಾನ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಇವ್ರು ಕೇಳ್ತಿರೋದು ನಿರಾಶ್ರಿತ ಹಿಂದೂಗಳಿಗೆ ಸ್ಥಳ ಈಗ ಸಿಕ್ಕಂತಾಗಿದೆ, ಇಲ್ಲಿನ ನಿರಾಶ್ರಿತರು ಅವರ ರಾಷ್ಟ್ರಗಳಿಗೆ ಹಾಗಾದ್ರೆ ಹೋಗಬಹುದಲ್ವಾ ಅಂತ ಒಂದ್ ರೀತಿ ಮಾತನ್ನ ಹೇಳಿದ್ದಾರೆ. ನಿರಾಶ್ರಿತ ಮುಸ್ಲಿಮರಿಗೆ ಮುಸ್ಲಿಂ ರಾಷ್ಟ್ರಗಳಿವೆ, ಎಸ್ಪೆಷಲಿ ಪಾಕಿಸ್ತಾನ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಿಂದೂಗಳಿಗೆ ಮತ್ತೆಲ್ಲಿದೆ ಅವಕಾಶ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ಇಲ್ಲಿ ಪೇಜಾವರ ಶ್ರೀಗಳು. ಮಾನವೀಯವಾಗಿ ನಾವು ಯೋಚಿಸಬೇಕು ಅಂತ ಕರೆಯನ್ನ ಕೊಟ್ಟಿದ್ದಾರೆ. ಈ ಮುಖಾಂತರವಾಗಿ ಕೇಂದ್ರ ಸರ್ಕಾರದ ಪೌರತ್ವ ತಿದ್ದುಪಡಿ ಮಸೂದೆಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ ಪೇಜಾವರ ಶ್ರೀಗಳು.
ಹಿಂದೂಗಳಿಗೆ ನೋವಾಗುವುದಿಲ್ಲ, ಮುಸಲ್ಮಾನರಿಗೆ ನೋವಿಲ್ಲ. ದೇಶದಲ್ಲಿರುವ ಮುಸಲ್ಮಾನರಿಗೆ ಏನು ಅನ್ಯಾಯ ಆಗುವುದಿಲ್ಲ. ಬೇರೆ ದೇಶದ ಮುಸಲ್ಮಾನರಿಗೆ ಮಾತ್ರ ತೊಂದರೆ ಆಗ್ತದೆ. ತೊಂದರೆ ಆಗುವುದಿಲ್ಲ, ಅಲ್ಲಿ ಅವರ ದೇಶ ಉಂಟಲ್ಲ. ಭಾರತದಲ್ಲಿ ಮುಸಲ್ಮಾನರಿಗೆ ಯಾವ ತೊಂದರೆಯೂ ಇಲ್ಲ. ಹಿಂದೂಗಳಿಗೆ ಅಲ್ಲಿಯ ನಿರಾಶ್ರಿತ ಹಿಂದೂಗಳಿಗೆ ಒಂದು ಸ್ಥಳ ದೊರಕುತ್ತದೆ. ಇಲ್ಲಿ ನಿರಾಶ್ರಿತರು ಅಲ್ಲಿ ಹೋಗುವುದಲ್ಲ, ಅಲ್ಲಿ ಅವಕಾಶ ಉಂಟು. ಅದು ಮುಸ್ಲಿಂ ರಾಷ್ಟ್ರ ಅಂತ ಇದೆ, ಪಾಕಿಸ್ತಾನ ಇದೆ. ಇದು ಹಿಂದೂ ರಾಷ್ಟ್ರ ಇದ್ದ ಮೇಲೆ ಹಿಂದೂಗಳ ಮಧ್ಯೆ ಅವಕಾಶ. ಮಾನವೀಯ ದೃಷ್ಟಿಯಿಂದ ಇದು ಸೂಕ್ತ.